ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಭಾಷ್ಯವಾಗಿ ತೆಲುಗು ಮೂಲದಲ್ಲಿ ಶ್ರೀಮತಿ ಪವನಿ ನಿರ್ಮಲ ಪ್ರಭಾವತಿ ಇವರಿಂದ ರಚಿಸಲ್ಪಟ್ಟು ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟಿರುವ ಭವಾನಿ ಸೌಂದರ್ಯ ಲಹರಿಯ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದಲ್ಲಿ ಶ್ರೀ ಶಂಕರ ಭಗವತ್ಪಾದರು ಅಮ್ಮನವರ ಪಾಳಿಯುಗಳ ಮುಖ, ಕುಂಡಲಗಳು, ನಾಸಿಕ, ಅಧರ, ಮುಗುಳ್ನಗೆ, ನಾಲಗೆ, ತಾಂಬೂಲ ಕಬಳ ಮಹಾತ್ಮೆ, ವಾಂಗ್ಮಾಧುರ್ಯ, ಚಂಬುಕ ಕ್ಷಮಿಸಿ ಚುಬುಕ, ಕಂಠಿ, ಕಂಠದ ಮೇಲಿನ ಭಾಗ್ಯರೇಖೆಗಳು ಮೊದಲಾದವುಗಳ ಸೌಂದರ್ಯಗಳನ್ನು ಐವತ್ತೆಂಟನೇ ಶ್ಲೋಕದಿಂದ ಅರವತ್ತೊಂಬತ್ತನೆಯ ಶ್ಲೋಕದವರೆಗೂ ಹನ್ನೆರಡು ಶ್ಲೋಕಗಳಲ್ಲಿ ವರ್ಣಿಸಿದ್ದಾರೆ. ನಿಜವಾಗಿಯೂ ಅಮ್ಮನವರ ಶಿರಸ್ಸು ಮೊದಲು ಕಂಠದವರೆಗೂ ಇರುವ ಈ ವರ್ಣನೆಯೆಲ್ಲ, ಅಂದರೆ ಹಿಂದಿನ ಒಂದರಿಂದ ನಾಲ್ಕರವರೆಗಿನ ಅಧ್ಯಾಯಗಳು ಅಮ್ಮನವರ ಮಂತ್ರ ರೂಪದ ಶರೀರ ವಿರಾಟ್ ರೂಪದ ಒಂದು ರೂಪವಾಗಿದೆ. ಕ ಎ ಇ ಲ ಹ್ರೀಂ ಹ ಸ ಕ ಹ ಲ ಹ್ರೀಂ ಸ ಕ ಲ ಹ್ರೀಂ ಎನ್ನುವುದು ಅಮ್ಮನವರ ಪಂಚದಶಿ ಮಂತ್ರ. ಕ ಎ ಇ ಲ ಹ್ರೀಂ ಹ ಸ ಕ ಹ ಲ ಹ್ರೀಂ ಸ ಕ ಲ ಹ್ರೀಂ ಶ್ರೀಂ ಎನ್ನುವುದು ಅಮ್ಮನವರ ಷೋಡಶಾಕ್ಷರಿ ಮಂತ್ರ. ಲಲಿತಾ ಸಹಸ್ರನಾಮದಲ್ಲಿ ಶ್ರೀಮದ್ವಾಗ್ಭವ ಕೂಟೈಕ ಸ್ವರೂಪ ಮುಖಪಂಕಜ ಕಂಠಾಧ ಕಟಿಪರ್ಯಂತ ಮಧ್ಯಕೂಟ ಸ್ವರೂಪಿಣಿ ಶಕ್ತಿಕೂಟೈಕ ತಾಪನ್ನ ಕಟ್ಯದೋ ಭಾಗಧಾರಿಣಿ ಎಂದು ಅಮ್ಮನವರ ಮಂತ್ರರೂಪ ಶರೀರವನ್ನು ವಶಿನ್ಯಾದಿ ವಾಗ್ದೇವತೆಗಳು ವರ್ಣಿಸಿದರು. ಮೊದಲನೆಯದಾದ ಶ್ರೀಮದ್ ವಾಗ್ಭವ ಕೂಟೈಕ ಸ್ವರೂಪ ಮುಖಪಂಕಜ ಅಮ್ಮನವರ ಮುಖದಿಂದ ಕಂಠದವರೆಗೂ ಅದು ಕ ಎ ಇ ಲ ಹ್ರೀಂ ಎನ್ನುವ ಮಂತ್ರಭಾಗ. ಇನ್ನು ಎರಡನೆಯದಾದ ಕಂಠಾಧ ಕಟಿಪರ್ಯಂತ ಮಧ್ಯಕೂಟ ಸ್ವರೂಪಿಣಿ ಅಂದರೆ ಕಂಠದಿಂದ ಕಟಿ ಪ್ರದೇಶದವರೆಗೂ ಇರುವ ಅಮ್ಮನವರ ಶರೀರ ಮಧ್ಯಕೂಟ ಸ್ವರೂಪ ಎಂದರೆ ಪಂಚದಶಿ ಮಂತ್ರದಲ್ಲಿನ ಎರಡನೆಯ ಭಾಗವಾದ ಹ ಸ ಕ ಹ ಲ ಹ್ರೀಂ ಎನ್ನುವ ವಿಭಾಗಕ್ಕೆ ಸಂಬಂಧಿಸಿದ ವಿವರಣೆ. ಇನ್ನು ಶಕ್ತಿಕೂಟೈಕ ತಾಪನ್ನ ಕಟ್ಯದೋ ಭ ಕಟ್ಯಧೋ ಅಧೋ ಭಾಗಧರಣಿ ಧಾರಿಣಿ ಎನ್ನುವ ಮೂರನೆಯ ಕೂಟ ಕಟಿಯಿಂದ ಪಾದಗಳವರೆಗೂ ಇರುವ ಶರೀರ ಭಾಗ. ಇದೇ ಸ ಕ ಲ ಹ್ರೀಂ ಎನ್ನುವ ನಾಲ್ಕು ಅಕ್ಷರಗಳ ಮಂತ್ರ ವಿಭಾಗ.
ಆದಿಶಂಕರರು ಒಂದು, ಎರಡು, ಮೂರು, ನಾಲ್ಕು ಅಧ್ಯಾಯಗಳಲ್ಲಿ ಅಮ್ಮನವರ ವಿರಾಟ್ ರೂಪ, ಸ್ಥೂಲ ರೂಪ ವರ್ಣನೆಗಳಲ್ಲಿ ವಾಗ್ಭವ ಕೂಟ ಮಂತ್ರ ವರ್ಣನೆಯಾಗಿ ಮಂತ್ರ ವಿಭಾಗವನ್ನು ಪರೋಕ್ಷವಾಗಿ ದರ್ಶಿಸಲೆತ್ನಿಸುತ್ತಿದ್ದಾರೆ. ನಾವು ಈ ನಾಲ್ಕನೆಯ ಅಧ್ಯಾಯದಲ್ಲಿ ಅಮ್ಮನವರ ಕಂಠದವರೆಗೂ ಇರುವ ವರ್ಣನೆಯನ್ನು ಪಾರಾಯಣ ಮಾಡಿ ಆ ತಾಯಿಯ ಮಂತ್ರಕೂಟ ಸ್ವರೂಪದಲ್ಲಿನ ಮೊದಲನೆಯ ಭಾಗವನ್ನು ಪರಿಪೂರ್ಣವಾಗಿ ದರ್ಶಿಸೋಣ. ಶ್ಲೋಕ ಅರವತ್ತ ಎಂಟು, ಜಗನ್ಮಾತೆಯ ಕಂಠ ಸೌಂದರ್ಯ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಭುಜಾಶ್ಲೇಷಾ ನಿತ್ಯಂ ಪುರದಮಯಿತುಂ ಕಂಟಕವತಿ ತವ ಗ್ರೀವಾ ಧತ್ತೆ ಮುಖಕಮಲನಾಲ ಶ್ರಿಯಮಿಯಂ ಸ್ವತಃ ಶ್ವೇತಕಾಲಗರು ಬಹುಲಜಂಬಾಲಮಲಿನ ಮೃಣಾಲೀಲಾಲಿತ್ಯಂ ವಹತಿ ಯದಧೋಹಾರಲತಿಕಾ.
ಅರ್ಥ ಹೀಗಿದೆ. ತಾಯಿ ಜಗನ್ಮಾತೆ, ನಿನ್ನ ಈ ಕಂಠ ಪ್ರದೇಶವನ್ನು ತ್ರಿಪುರಾಂತಕನಾದ ಶಿವ ತನ್ನ ಬಾಹುಗಳಿಂದ ಆಲಿಂಗನ ಮಾಡಿಕೊಳ್ಳಲು ನಿನ್ನಲ್ಲಿ ಉಂಟಾದ ರೋಮಾಂಚನದಿಂದ ಚರ್ಮದ ಮೇಲೆ ಸಣ್ಣ ಗುಳ್ಳೆಗಳು ಕಾಣಿಸಿಕೊಂಡು ನಿನ್ನ ಈ ಕಂಠ ಅಂದರೆ ಕತ್ತು ನಿನ್ನ ಮುಖ ಕಮಲಕ್ಕೆ ನೀಳವಾದ ದೇಟಿನ ಹಾಗೆ ಅಂದರೆ ತಾವರೆಯ ಕಾಂಡದ ಹಾಗೆ ಕಾಣುತ್ತಿದೆ. ನಿನ್ನ ಕಂಠದಿಂದ ಸ್ವಲ್ಪ ಕೆಳಗೆ ನೀನು ಧರಿಸಿರುವ ಮುತ್ತಿನ ಹಾರ, ನೀನು ನಿನ್ನ ಕುತ್ತಿಗೆಗೆ ಹಚ್ಚಿಕೊಂಡಿರುವ ಅಗರು ಗಂಧ ತಾಕಿ, ಅದು ಕಾಲಾಗರು ಎಂದರೆ ಕಪ್ಪು ಗಂಧವು ತಾಕಿ ಆ ಮುತ್ತುಗಳು ನೀಲಿ ಬಣ್ಣಕ್ಕೆ ತಿರುಗಿ ನಿನ್ನ ಕಂಠತಾವರೆಯ ನಾಳದ ಸೊಬಗನ್ನು ತೋರಿಸುತ್ತಿದೆ. ಈ ಶ್ಲೋಕದಲ್ಲಿ ಶಂಕರರು ಜಗನ್ಮಾತೆಯ ಕಂಠದ ಸೌಂದರ್ಯವನ್ನು ವರ್ಣಿಸುತ್ತಿದ್ದಾರೆ. ಕಪ್ಪು ಅಗರು ಗಂಧ ಶರೀರದ ತಾಪವನ್ನು ಕಳೆದು ಶೀತಲತೆಯನ್ನು ತರುತ್ತದೆ. ಈಶ್ವರ ಪ್ರೇಮದಿಂದ ಜಗನ್ ಈಶ್ವರ ಪ್ರೇಮದಿಂದ ಜಗನ್ಮಾತೆಯನ್ನು ಅಲಂಗಿಸಿಕೊಂಡಾಗ ಆ ಫಾಲಾಕ್ಷನ ಫಾಲ ನೇತ್ರದ ಬಿಸಿ ಆಕೆಯ ಶರೀರವನ್ನು ಬಾಧಿಸದಂತೆ ಈ ಕಾಲ ಕಪ್ಪು ಅಂದರೆ ಕೃಷ್ಣ ಕಪ್ಪು ಅಗರು ಗಂಧ ಆಕೆಯನ್ನು ತಣ್ಣಗಿಡುತ್ತದೆ. ಅಗರು ಗಂಧ ಆಕೆಯ ಬಿಳಿಯ ಮುತ್ತಿನ ಹಾರದೊಡನೆ ಕಲೆತಾಗ ನೀಲಕಂಠ ಗರಳಕಂಠನಾದ ಈಶ್ವರನ ಕತ್ತಿನ ನೀಲಿ ಬಣ್ಣ ಕೂಡ ಅಮ್ಮನವರ ಬಿಳಿಯ ಮುತ್ತಿನ ಹಾರಗಳಲ್ಲಿ ಪ್ರತಿಫಲಿಸಿ ಆ ಬಿಳಿಯ ಮುತ್ತುಗಳು ನೀಲಿ ಬಣ್ಣ ಅಥವಾ ಎಲೆ ಹಸಿರು ಕಲೆತ ಶ್ಯಾಮ ವರ್ಣವಾಗಿ ಮಾರ್ಪಟ್ಟು ತಾಮರೆಯ ನಾಳವನ್ನು ಗುರುತಿಗೆ ತರುತ್ತಿವೆ. ಅಮ್ಮನವರ ಕಂಠ ಪ್ರದೇಶವನ್ನು ಆಚಾರ್ಯರು ದರ್ಶಿಸಿದ ಆ ಮನೋಜ್ಞ ರೂಪವನ್ನು ನಾವು ದರ್ಶಿಸಲು ಸಾಧನೆ ಮಾಡೋಣ.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.